ಬೆಂಗಳೂರ ಜನರಿಗೆ ನಾಳೆ ಬಿಗ್ ಶಾಕ್ ಕಾದಿದೆ. ಕರವೇ ರ್ಯಾಲಿಗೆ ನಾಳೆ ಇಡೀ ಬೆಂಗಳೂರೇ ಸ್ತಬ್ಧವಾಗತ್ತೆ. ಕರವೇ ಸೈನಿಕರಿಂದ ನಾಳೆ ಮೊಳಗತ್ತೆ ಕನ್ನಡದ ಕಹಳೆ. ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ಕರವೇ ಕನ್ನಡದ ಕಿಚ್ಚು ನಾಳೆ ಕಂಡು ಬರುತ್ತೆ. ನಾಳೆ ಬೆಳಗ್ಗೆ 10 ಗಂಟೆಯಿಂದ ಇಡೀ ದಿನ ಬೆಂಗಳೂರು ಸ್ತಬ್ಧವಾಗತ್ತೆ. ನಾಲ್ಕು ದಿಕ್ಕುಗಳಿಂದಲೂ ಕನ್ನಡ ಬೋರ್ಡ್ಗಾಗಿ ಕರವೇ ರ್ಯಾಲಿಯನ್ನ ನಡೆಸುತ್ತೆ. ಯಲಹಂಕದ ಸಾದಹಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ ವರೆಗೂ ಕೂಡ ರ್ಯಾಲಿಯನ್ನ ನಡೆಸಲಾಗತ್ತೆ. Shivajinagar, Commercial Street, MG Road, Brigade Road, Majestic Market, Chickpet ಮೂಲಕ ಕಬ್ಬನ್ ಪಾರ್ಕ್ಗೆ ರ್ಯಾಲಿ ಎಂಟ್ರಿಯನ್ನ ಕೊಡುತ್ತೆ. 50,000ಕ್ಕೂ ಹೆಚ್ಚು ಕರವೇ ಕಾರ್ಯಕರ್ತರು ಬೃಹತ್ ರ್ಯಾಲಿಯನ್ನ ನಡೆಸಲಿದ್ದಾರೆ. ಇಡೀ ಬೆಂಗಳೂರೇ ನಾಳೆ ಸ್ತಬ್ಧವಾಗತ್ತೆ. ಕನ್ನಡಕ್ಕೋಸ್ಕರ ಕರವೇ ಸೈನಿಕರೆಲ್ಲ ಒಟ್ಟಾಗಿ ಸೇರಿ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ನಾಳೆ ಕರವೇ ಕನ್ನಡದ ಕಿಚ್ಚನ್ನ ಹಾಯಿಸುತ್ತೆ. ನಾಲ್ಕು ದಿಕ್ಕುಗಳಿಂದಲೂ ಕೂಡ ಕನ್ನಡ ಬೋರ್ಡ್ಗಾಗಿ ಕರವೇ ರ್ಯಾಲಿಯನ್ನ ಮಾಡುತ್ತೆ. ಯಲಹಂಕದ ಸಾದಹಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ ವರೆಗೂ ರ್ಯಾಲಿಯನ್ನ ನಡೆಸಲಾಗತ್ತೆ. Shivajinagar, Commercial Street, MG Road, Brigade Road, Majestic Market, Chickpet ಮೂಲಕ ಕಬ್ಬನ್ ಪಾರ್ಕ್ಗೆ ರ್ಯಾಲಿ ಎಂಟ್ರಿಯನ್ನ ಕೊಡುತ್ತೆ. 50,000ಕ್ಕೂ ಹೆಚ್ಚು ಕರವೇ ಕಾರ್ಯಕರ್ತರು ಬೃಹತ್ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ. ಗಾಂಧಿನಗರ, ಸದಾಶಿವನಗರ, ರಾಜಾಜಿನಗರ, ಜಯನಗರ, ಹೆಬ್ಬಾಳ, ಯಲಹಂಕ, ಮಲ್ಲೇಶ್ವರಂ, ಶಿವಾಜಿನಗರ, ಚಿಕ್ಕಪೇಟೆ, ಚಾಮರಾಜಪೇಟೆ, ಎಲೆಕ್ಟ್ರಾನಿಕ್ ಸಿಟಿ ಸೇರಿದಂತೆ ಎಲ್ಲೆಡೆ ಕನ್ನಡದ ಕಹಳೆಯನ್ನ ಮೊಳಗಿಸಲಾಗತ್ತೆ. ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ಗಳಿಗೆ ಆದ್ಯತೆಯನ್ನ ನೀಡಬೇಕು. 60-40 ಪಾಲಿಸಿಯನ್ನ ಅನುಸರಿಸಬೇಕು. 60% ಕನ್ನಡದಲ್ಲಿ ನಾಮಫಲಕವನ್ನ ಹಾಕಬೇಕು. ಇನ್ನು ಉಳಿದಂತಹ 40%ನಲ್ಲಿ ನಿಮಗೆ ಬೇಕಾದ ಭಾಷೆಯಲ್ಲಿ ನಾಮ ಫಲಕವನ್ನ ಅಳವಡಿಸಿಕೊಳ್ಳಿ ಅಂತ ಹೇಳಿ ಈಗಾಗಲೇ ಒಂದಷ್ಟು ರೂಲ್ಸ್ ಗಳನ್ನ ತಂದಿದ್ರು ಕೂಡ ಒಂದಷ್ಟು ಜನ ಅದನ್ನ ಧಿಕ್ಕರಿಸಿ ತಮಗಿಷ್ಟ ಬಂದಂಗ್ ಮಾಡ್ತಾ ಇದ್ದಾರೆ. ಸೊ ಅದರ ವಿರುದ್ಧ ಹೋರಾಡೋದಕ್ಕೆ ಮುಂದಾಗಿರುವಂತಹ ಕರವೇ TA ನಾರಾಯಣಗೌಡರ ಬಣ ನಾಳೆ ಬೆಂಗಳೂರಿನಲ್ಲಿ ರಸ್ತೆಗಿಳಿಯಲಿದೆ. ಕರ್ನಾಟಕದಲ್ಲಿ ಕನ್ನಡವನ್ನ ಉಳಿಸಬೇಕು ಅನ್ನುವಂತಹ ಪಣ ತೊಟ್ಟಿರುವಂತಹ ಕರವೇ ಸೈನಿಕರು ನಾಳೆ ರ್ಯಾಲಿಯನ್ನ ಮಾಡಲಿದ್ದಾರೆ.
ಬಾಂಬೆ ಬ್ರದರ್ ಬೇಡ ಸರ್ ಕನ್ನಡ ನಿಮ್ಗೆ? ಏ ನಿಲ್ಸೋ ಗಾಡಿ. ಎಲ್ಲಿಂದ ಬಂದಿದ್ದೀರ ನೀವು? ಎಲ್ಲಿಂದ ಬಂದಿದ್ದೀರ ಹೇಳಿ? ಅಲ್ಲಿ ಕೊಡ್ರಿ, ಅಲ್ಲಿ ಕರ್ಪತ್ರ ಕೊಡಿ ಅವ್ರಿಗೆ.
ಕೊಟ್ಟಿದೆ.
ಕನ್ನಡ ಆಗ್ಬೇಕು. ಕನ್ನಡ ನಾಡು ನುಡಿಗೋಸ್ಕರ, ಕನ್ನಡ ನೆಲ ಜಲ ಭಾಷೆಗೋಸ್ಕರ, ಈ ನಾಡಿಗೋಸ್ಕರ 365 ದಿನನೂ ಜಪ ತಪ್ಪಿಸುವಂತ ವ್ಯಕ್ತಿ ಸನ್ಮಾನ್ಯ ಟಿ ಎ ನಾರಾಯಣಗೌಡರು. ಟಿ ಎ ನಾರಾಯಣಗೌಡರು ಆಗಲೇ ನವೆಂಬರ್ 1ನೇ ತಾರೀಕು ಈ ನಾಡಿನ ಉದ್ಧಾರಕ್ಕಾಗಿ, ಬೆಂಗಳೂರಿನ ಉದ್ಧಾರಕ್ಕಾಗಿ, ಕನ್ನಡ ಜಾಗೃತಿಯನ್ನ ಮೂಡಿಸ್ಲಿಕ್ಕಾಗಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಗ್ರೀನ್ ಮಾರ್ಟ್ ಅಣ್ಣ ಮುಂದೆ ಬೇಡ ನೋಡೋಣ.